ಬಾರಪ್ಪ ಈ ಕಡೆ.
ಮುಳಬಾಗಿಲು ತಾಲೂಕಿನ ಜನತೆಗೆ ಸಂತಸದ ಸುದ್ದಿ. ಶ್ರೀ ತಿಮ್ಮರಾಯ ಸ್ವಾಮಿ ಪ್ರಸನ್ನ MVS super mart ಪ್ರಾರಂಭೋತ್ಸವ ದಿನಾಂಕ 3-3-2025 ಸೋಮವಾರ ನಗರದಲ್ಲಿ ನೂತನವಾಗಿ ವಿನ್ಯಾಸಗೊಂಡಿರುವ ಒಂದೇ ಸೂರಿನಡಿ ನಿಮ್ಮ ಮನೆಗೆ ಬೇಕಾದ ಎಲ್ಲ ವಸ್ತುಗಳು ಅತಿ ಕಡಿಮೆ ದರದಲ್ಲಿ ದೊರೆಯುತ್ತದೆ. ಆಫರ್ಗಳು 15 ದಿನ ಮಾತ್ರ. ಒಮ್ಮೆ ಸಂಪರ್ಕಿಸಿ. ಸ್ಥಳ ಮಲ್ಲನಾಯಕನಹಳ್ಳಿ ರಸ್ತೆ, APMC market ಹತ್ತಿರ, ಮುಳಬಾಗಿಲು.
ಮುಳಬಾಗಿಲು ತಾಲೂಕಿನ ಜನತೆಗೆ ಸಂತಸ ಸುದ್ದಿ. ದಿನಾಂಕ 3-3-2025 ಸೋಮವಾರ ಮುಳಬಾಗಿಲು ನಗರದಲ್ಲಿ ನೂತನವಾಗಿ ವಿನ್ಯಾಸಗೊಂಡಿರುವ ನಮ್ಮ MVS super mart ಪ್ರಾರಂಭೋತ್ಸವ ಮಾಡ್ತಾ ಇದ್ದೀವಿ. MN ಹಳ್ಳಿ, ಮಲ್ಲನಾಯಕನಹಳ್ಳಿ ರಸ್ತೆ, APMC market ಹತ್ರ, ಮುಳಬಾಗಿಲು. ನಾವು ರೈತರಿಗೆ, ರೈತರು ಹಾಗೂ ಪ್ರಶ್ನೆ. ಮುಳಬಾಗಿಲು ತಾಲೂಕಿನ ಜನತೆಗೆಲ್ರಿಗೂ ಸಂತಸ ಸುದ್ದಿ ಏನ್ ಹೇಳ್ತಾ ಇದೀವಿ ಅಂದ್ರೆ, ನಮ್ಮ ಅಂಗಡಿಯಲ್ಲಿ ಅತಿ ಕಡಿಮೆ ದರದಲ್ಲಿ ನಾವು ಮಾರಾಟ ಮಾಡ್ತೀವಿ. ಬೇಗ 15 ದಿವಸಗಳಿಗೊಮ್ಮೆ ಆಫರ್ಗಳನ್ನು ಮಾಡ್ತಾ ಇದ್ದೀವಿ. ಅದನ್ನು ಎಲ್ಲರೂ ಸದುಪಯೋಗ ಮಾಡಿಕೊಳ್ಳಬೇಕಾಗಿ ತಮ್ಮಲ್ಲಿ ಎಲ್ರಿಗೂ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀವಿ. ಈ ಅವಕಾಶವನ್ನು ಎಲ್ಲರೂ ಬಳಸ್ಕೊಂಡು ಅತಿ ಕಡಿಮೆ ಬೆಲೆಯಲ್ಲಿ, ಅಂದ್ರೆ ಕಮ್ಮಿಯಲ್ಲಿ ಕೊಡ್ತೀವಿ. ಎಲ್ಲ ವಸ್ತುಗಳ ಮೇಲೇನು ದರ, ಎಲ್ಲ ವಸ್ತುಗಳ ದರ ಮೇಲೇನು ಕಮ್ಮಿಯಾಗಿ ಕೊಡ್ತೀವಿ. ಎಲ್ಲ ತರದ ಸಾಮಗ್ರಿಗಳ ಮೇಲೆ ಕಡಿಮೆ ದರದಲ್ಲಿ ನೀಡಲಾಗುತ್ತದೆ. ಎಲ್ಲರೂ ಬಂದು ಈ ಅವಕಾಶವನ್ನು ಉಪಯೋಗಿಸ್ಕೊಳ್ಬೇಕಾಗಿ ತಮ್ಮಲ್ಲಿ ಪ್ರಾರ್ಥಿಸಿಕೊಳ್ಳುತ್ತಿದ್ದೇವೆ. ಈ ಒಂದು ಕಚ್ಚೆ ಶಬ್ದ, ಈ ಒಂದು ವಾಹಿನಿ ಮುಖಾಂತರ ಮುಳಬಾಗಿಲು ತಾಲೂಕಿನ ಎಲ್ಲ ಜನತೆಗೆ ಆಹ್ವಾನವನ್ನು ಮಾಡಲಾಗುತ್ತದೆ. ಇದು ಪತ್ರಿಕೆಗಳೆಲ್ಲ ಕೊಟ್ಟಿದ್ದೀವಿ. ಯಾರು ತಲುಪಿಲ್ಲ ಅಂದ್ರೂ ಈ ಪತ್ರಿಕೆ ಮೂಲಕ, ಈ ವಾಹಿನಿ ಮೂಲಕ ತಿಳಿದುಕೊಂಡು ನೀವು ಬಂದು ನಮಗೆ ಸಹಕಾರ ಮಾಡಬೇಕಾಗಿ ಕೋರಿಕೊಳ್ಳುತ್ತಿದ್ದೇವೆ.
ನಮ್ಮ ಮುಳಬಾಗಿಲಿನ ಜನತೆಗೆ ನಮ್ಮ ನಮಸ್ಕಾರಗಳು. ನಮ್ಮ ಮುಳಬಾಗಿಲಿನ ತಾಲೂಕಿನ ಜನತೆಗೆ ಸಂತಸ ಸುದ್ದಿ ಏನೆಂದರೆ, 3-3-2025 ಸೋಮವಾರ ಬೆಳಗ್ಗೆ MVS super mart ಪ್ರಾರಂಭೋತ್ಸವ ಮಾಡುತ್ತಿದ್ದು, ನಿಮ್ಮ ಮನೆಗೆ ಬೇಕಾದ ವಸ್ತುಗಳು ಅತಿ ಕಡಿಮೆ ದರದಲ್ಲಿ ದೊರೆಯುತ್ತದೆ ಹಾಗೂ 15 ದಿನಗಳಿಗೊಮ್ಮೆ ಆಫರ್ಗಳು ದೊರೆಯುತ್ತದೆ. ಒಮ್ಮೆ ಭೇಟಿ ನೀಡಿ ಇರುವ ಆಫರ್ಗಳನ್ನು ಸದುಪಯೋಗ ಮಾಡಿಕೊಳ್ಳಲು ಕೋರುತ್ತಿದ್ದೇವೆ. ಒಮ್ಮೆ ಎಲ್ಲರೂ ಬಂದು ಭೇಟಿ ನೀಡಿ. ನಮಸ್ಕಾರ. ಆಗ್ಬೋದಾ?
ಇರಿ ಒಂದು.
ಹೇಳ್ಬೋದಾ? ಧನ್ಯವಾದಗಳು.